ಬುಧವಾರ ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಬುಡಕಟ್ಟು ಕಾರ್ಮಿಕರ ಸಂಘ ನಡೆಸಿದ ಮಾಧ್ಯಮಗೋಷ್ಠಿಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೆಯುವ ಶೋಷಣೆಯ ಬಗ್ಗೆ ಮಹಿಳೆಯೊಬ್ಬರು ಆಡಿದ ಮಾತು ವ್ಯವಸ್ಥೆಗೆ ಚಾಟಿ ಬೀಸುವಂತಿತ್ತು. ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ರೋಗಿಯನ್ನು ದೂರದಿಂದಲೇ ನೋಡಿ ಚಿಕಿತ್ಸೆಯನ್ನು ನೀಡದೆ ಸಾಗ ಹಾಕಿದ ಬಗ್ಗೆ ಪುಷ್ಪ ಎಂಬ ಮಹಿಳೆ ನೊಂದು ನುಡಿದರು. ತನ್ನ ಮಾವನ ಭುಜದ ಮೂಳೆ ಮುರಿದು ಹೊರಗೆ ಕಾಣುವಂತಿದ್ದರೂ ವೈದ್ಯರು ನಾಲ್ಕೇ ನಾಲ್ಕು ಮಾತ್ರೆ ನೀಡಿ ಸಾಗ ಹಾಕಿದ್ದಾರೆ. ಆದರೆ ಖಾಸಗಿ ಆಸ್ಪತ್ರೆಯಲ್ಲಿ ಉತ್ತಮ ಚಿಕಿತ್ಸೆ ದೊರೆಯಿತು. ಸರ್ಕಾರವು ಎಲ್ಲ ಉಚಿತ ಎಂದು ಹೇಳಿದರೂ ಅನುಭವಿಸಿದವರಿಗೆ ಮಾತ್ರ ಸರ್ಕಾರಿ ಆಸ್ಪತ್ರೆಗಳ ಹುಳುಕು ಗೊತ್ತಾಗುತ್ತದೆ ಎಂದು ಆಕೆ ಹೇಳಿದರು. ಬಿಪಿಎಲ್ ಕಾರ್ಡ್, ಸರ್ಕಾರಿ ಆಸ್ಪತ್ರೆಗಳು, ಹೆಲ್ತ್ ಕಾರ್ಡ್ಗಳ ಔಚಿತ್ಯದ ಬಗ್ಗೆ ಪ್ರಶ್ನಿಸಿದ ಪುಷ್ಪ, ಸರ್ಕಾರಿ ಆಸ್ಪತ್ರೆಗಳು ಆದಿವಾಸಿಗಳನ್ನು ಹೀನಾಯವಾಗಿ ನಡೆಸಿಕೊಳ್ಳುತ್ತಿವೆ ಎಂದು ಗಂಭೀರ ಆರೋಪ ಮಾಡಿದರು.
ಆಚೆ ವಾರದಲ್ಲಿ ನಮ್ಮ ಮಾವ ಮರದಿಂದ ಬಿದ್ದು ನಮ್ಮ ಇದೇ ವಿರಾಜಪೇಟೆಗೆ ಕರ್ಕೊಂಡ್ಬಂದೆ. ಅವರಿಗೆ ಈ ಬೋನು ಈ ಬೋನು ಮುರಿದೋಗಿದೆ. ಇಲ್ಲಿ ಮೂಳೆ ಡಾಕ್ಟರ್ ಹತ್ರ ಕರ್ಕೊಬಂದಾಗ ಅಷ್ಟು ಎಮರ್ಜೆನ್ಸಿ ಅದು ನೋವು ಆಗ್ತಾ ಇದೆ, ಅವರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಆಗ ಡಾಕ್ಟ್ರನ್ನ ಬರೋತಿ ಮಾರನೇ ದಿನ ಬಂದು ಡಾಕ್ಟ್ರ್ ಇರಲಿಲ್ಲ, ಮಾರನೇ ದಿನ ಬನ್ನಿ ಅಂತ ಹೇಳ್ಬಿಟ್ಟು ಹೆಂಗೋ ಕರ್ಕೊಂಡು ಹೋದಂಗೆ ಇಂಜೆಕ್ಷನ್ ಎಲ್ಲ ಹಾಕ್ಬಿಟ್ಟು ಕರ್ಕೊಂಡು ಹೋದ್ರು. ಮಾರನೇ ದಿನ ಬಂದಾಗ ಡಾಕ್ಟ್ರಿಗೆ ತೋರಿಸಿದಾಗ ಒಂದಷ್ಟು ದೂರದಲ್ಲಿ ನಿಂತ್ಕೊಂಡು ಡಾಕ್ಟ್ರೇನು ಒಂದು ಬ್ಯಾಂಡೇಜ್ ಕೂಡ ಮಾಡಲಿಲ್ಲ. ತುಂಬ ಬೇಜಾರಾಗ್ತದೆ. ಆ ಡಾಕ್ಟ್ರ್ ನೋಡ್ಬಿಟ್ಟು ಹೇಳ್ತಾರೆ, ಅಪ್ಪ ಇದನ್ನ ಡಾಕ್ಟ್ರ್ ನೀವು ಕೈನ ಹಿಂಗೆಲ್ಲ ಹಂಗೆಲ್ಲ ಆಡಿಸ್ಬಾರ್ದು, ಇದು ಹಿಂಗೇನೆ ಇಟ್ಕೊಂಡಿರ್ಬೇಕು, ಇಪ್ಪತ್ತು ದಿನದೊಳಗೆ ಕೂಡ್ತದೆ ಅಂತ ಹೇಳ್ಬಿಟ್ಟು ಬರೀ ನಾಲ್ಕೇ ನಾಲ್ಕು ಮಾತ್ರೆ ಕೊಟ್ಟರು. ನಾಲ್ಕು ಮಾತ್ರೆಯಲ್ಲಿ ಮುರಿದೋಗಿದ್ದು ಬೋನಿಗೆ ಮೂಳೆ ಕಾಣ್ತಾ ಇದೆ ಡಾಕ್ಟರ್, ಇದು ಅದು ಅದು ಸೇರ್ತದೆ ನಾಲ್ಕು ಇದರಲ್ಲಿ. ಅದೇ ನಾನು ಹೇಳ್ತೀನಿ, ಮಾಲೀಕನವ್ರು ಏನು ಮಾಡ್ತಾರೆ, ನಿಮಗೆ ಗೌರ್ಮೆಂಟ್ ಆಸ್ಪತ್ರೆ ಇದೆ, ನೀವು ಬಿ ಪಿ ಎಲ್ ಕಾರ್ಡ್ ಅಲ್ಲ, ನೀವು ಹೋಗಿ ನಿಮಗೆಲ್ಲ ಫ್ರೀ ಅಂತೇಳಿ ಕಳಿಸ್ಬಿಡ್ತಾರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು. ಆದರೆ ನಮಗೆ ಗೊತ್ತದು ಆಸ್ಪತ್ರೆ ಒಳಗೆ ಬಂದ್ರೇ ಗೊತ್ತಿರೋದು, ಅದು ಡಾಕ್ಟರ್ಗಳು ನೋಡ್ತಾರೆ ಏನು ಅಂತ ಅದು ನಮಗೆ ಮಾತ್ರ ಅನುಭವ ಆಗಿರ್ತದೆ. ಅಲ್ಲಿಂದ ಮಾರನೇ ದಿನ ಕರ್ಕೊಂಡೋಗಿ ನಾನು ಪ್ರೈವೇಟ್ ಆಸ್ಪತ್ರೆ ಕರ್ಕೊಂಡು ತಕ್ಷಣ ಮೂರು ಸಾವಿರದ ಐನೂರು ರೂಪಾಯಿ ಒಂದು ಗಳಿಗೆಗೆ ಇದೆಲ್ಲ ಬ್ಯಾಂಡೇಜೆಲ್ಲ ಹಾಕಿ ಅಂದ್ಬಿಟ್ಟು ಮೂರು ಸಾವಿರ ಆಗ ಖರ್ಚಾಯಿತು. ತಗೊಂಡೋಗಿ ಮಾಲೀಕರವ್ರ ಹತ್ರ ಹೇಳ್ತಾರೆ, ನೀವು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬೇಕಿತ್ತಲ್ಲ, ನೀವು ಯಾಕೆ ಪ್ರೈವೇಟಿಗೆ ಹೋದ್ರ ಅಂತ ಕೇಳ್ತಾರೆ. ಈ ಗೌರ್ಮೆಂಟ್ಗಳು B P L doctor B P L ಕಾರ್ಡಿಗೆ ಇದಾಗಿರೋದು ಅಂತ ಹೇಳ್ಕೊಂಡು ಪುನಃ ನಮಗೆ ಯಾಕೆ ಈ ಥರ B P L doctor government ಆಸ್ಪತ್ರೆ ಅಂತ ಯಾಕೆ ಇದು ಮಾಡ್ತಾ ಇರೋದು? ಸರ್ಕಾರದವ್ರು ಸರಿಯಾಗಿ ನಮಗೆ ಮದ್ದು ಕೊಡ್ಬೇಕು ತಾನೆ, ಡಾಕ್ಟರ್ಗಳನ್ನ ಯಾಕೆ ಇಟ್ಟಿರೋದು? ಗೌರ್ಮೆಂಟ್ ಸರ್ಕಾರ ಕೆಲಸಕ್ಕೆ ಅಂತ ಯಾಕೆ ಇಟ್ಟಿರೋದು? ಹಾಂ, ಅದಕ್ಕೆ ನಾನು ಹೇಳ್ತಾ ಇರೋದು, ಎಲ್ಲ ಜಾಗದಲ್ಲಿ ಕೂಡ ಈ ಕರ್ನಾಟಕದಲ್ಲಿ ಎಲ್ಲ ಆಸ್ಪತ್ರೆಗಳಲ್ಲಿ ಕೂಡ ಒಂದು ನಮ್ಮಂಥ ಬಡವರು ಹೋದಾಗ ಚೆನ್ನಾಗಿ ಒಂದು ಟ್ರೀಟ್ಮೆಂಟ್. ಈಗ ನೋಡಿ ಏನೆಲ್ಲೋ ಕಾರ್ಡ್ಗಳು ಬರ್ತಾಯಿದೆ, ಆಯುಷ್ಮಾನ್ ಕಾರ್ಡ್ ಅಂತೆ, ಹೆಲ್ತ್ ಕಾರ್ಡು ಅಂತ. ಯಾಕೆ ನಾವು ಮಾಡ್ಕೊಳ್ಳೋದು? ಎಲ್ ಎಲ್ಲ ಮಾಡ್ಕೊಂಡು ಹೋದ್ರು ಕೂಡ ಡಾಕ್ಟ್ರುಗಳು ಕೂಡ ನಮ್ಮನ್ನು ನೋಡೋದಿಲ್ಲ, ಕಣ್ಣಲ್ಲೇ ನೋಡ್ಬಿಡ್ತಾರೆ. ದೇವರುಗಳು ಬಂದು ನಿಂತು ನೋಡ್ದಂಗೆ ಕಣ್ಣಲ್ಲೇ ನೋಡ್ಬಿಡ್ತಾರೆ, ಆಯ್ತಮ್ಮ ಹೋಗಿ ಅಮ್ಮ ಅಷ್ಟೇ ಹೇಳ್ತಾ ಇರೋದಷ್ಟು, ನಮ್ಮನ್ನ ಮುಟ್ಟಿ ನೋಡೋದಿಲ್ಲ. ಅದೇ ನಾವು ಪ್ರೈವೇಟ್ ಜಾಗ ಪ್ರೈವೇಟಿಗೆ ಹೋದಾಗ ಚೆನ್ನಾಗಿ ನಮ್ಮನ್ನ ಮುಟ್ಟಿ ಆರೋಗ್ಯ ಇದನ್ನೆಲ್ಲ ಮುಟ್ಟಿ ಎಲ್ಲ ನೋಡ್ತಾರೆ ನಮ್ಮನ್ನ, ನಿಮ್ಗೆ ಏನು ಕಾಯಿಲೆ ಇದೆ ಅಂತ. ಆದರೆ ನಮ್ಮನ್ನ ಒಂಥರ ಹೀನಮಾನದಾಗಿ ಗೌರ್ಮೆಂಟ್ ಅವರು ನಮ್ಮನ್ನ ನೋಡ್ತಾ ಇದ್ದಾರೆ. ಅದು ಆ ಥರದಲ್ಲಿ ಆಗಬಾರ್ದು. ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಆಸ್ಪತ್ರೆಯಲ್ಲಿ ಕೂಡ ಆ ಥರ ಡಾಕ್ಟರ್ಗಳು ಇದ್ರೆ ತಕ್ಷಣ ಕ್ರಮ ತಗೊಳ್ಬೇಕು ಅಂತ ನಾನು ಹೇಳ್ತೀನಿ.
ಇನ್ನೋರ್ವ ಮಹಿಳೆ ಪದ್ಮಾ ಮಾತನಾಡಿ, ತಮ್ಮ ತೋಟದ ಮಾಲೀಕರಿಂದ ಐನೂರು ರೂಪಾಯಿ ಪಡೆದು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ ಬಗ್ಗೆ ವಿವರಿಸುತ್ತಾ, ವೈದ್ಯರು ಐನೂರು ರೂಪಾಯಿಗೂ ಮೀರಿದ ಔಷಧಿಗಳನ್ನು ಬರೆದುಕೊಟ್ಟಿದ್ದರು ಎಂದರು. ಮನೆಗೆ ಹೋದ ಮೇಲೆ ಒಂದು ದಿನ ಕೂಲಿ ಕೆಲಸ ಮಾಡಿದ ಬಳಿಕ ಸಿಕ್ಕ ಸಂಬಳದಲ್ಲಿ ಔಷಧಿ ಖರೀದಿಸಬೇಕಾಯಿತು ಎಂದು ಪದ್ಮಾ ನೋವಿನಿಂದ ಹೇಳಿದರು.
ನಾವು ಹೋಗುವಾಗ ನೀವು ಒಂದು ಚೀಟಿ ತೆಗಿಬೇಕಮ್ಮ ಅಂತ ಹೇಳ್ತಾರೆ. ಮತ್ತೆ ಚೀಟಿ ತಗೊಂಡು ಹೋದರೆ ಅದು ನಮ್ಮ ಸಾವ್ ಲೈನ್ ಮನೆ ಸೌಕರ ಓನರೆಲ್ಲ ಒಂದು ಐನೂರು ರೂಪಾಯಿ ಕೊಟ್ಟಿರೋದು. ಅಲ್ಲಿ ಹೋಗಬೇಕಾದ್ರೆ ಅಲ್ಲಿ ಆ ಐನೂರು ರೂಪಾಯಿಗೆ ಪೆ ಮದ್ದಿಗೆ ಕೊಡೋದೇ ಮೆಡಿಕಲ್ ಶಾಪಲ್ಲಿ. ಅಲ್ಲಿ ಹೋಗಿ ಮೆಡಿಕಲ್ ಶಾಪಲ್ಲಿ ಸ ಐನೂರು ರೂಪಾಯಿ ನಾವು ತಗೊಂಡೋದ್ರೆ ಆ ಐನೂರು ರೂಪಾಯಿಗಿಂತ ಜಾಸ್ತಿ ಮದ್ದಿಗೆ ಬರೆದು ಕೊಡೋದು. ಆಗ ನಾವು ಆ ಮದ್ದಿಗೆ ಆಗೋದಿಲ್ಲ, ಅಷ್ಟೇ ದುಡ್ಡಂತ ಅದನ್ನು ಕೊಟ್ಟುಬಿಟ್ಟು ಮತ್ತೆ ವಾಪಸ್ಸು ನಾವು ಪಾರ ಕೈ ಮನೆಗೆ ಹೋಗಬೇಕಾದ್ರೆ ಬೇರೆಯವ್ರ ಕೈಯಿಂದ ಮದ್ದಿಗೆಲ್ಲ ಅದೇ ದುಡ್ಡಾಯ್ತು ಸ ಐನೂರು ರೂಪಾಯಿ. ಮತ್ತೆ ಹೋಗಬೇಕಾದ್ರೆ ನಾವು ಸಹ ಐನೂರು ರೂಪಾಯಿ ಸಹ ಅಲ್ಲಿ ನಮ್ಮ ಹತ್ರ ಒಂದು ಆಟೋದವನಿಗೆ ಹೇಳ್ಬಿಟ್ಟು ಮನೆಗೆ ಹಾಗೇನೆ ವಾಪಸ್ಸು ಖಾಲಿ ಹೋಗಿ ಇನ್ನೊಂದು ವಾರ ಕೆಲಸ ಮಾಡಿಬಿಟ್ಟು ಆ ದುಡ್ಡನ್ನ ಕೊಡೋದು. ಹಾಗೆ ಆಗಬಾರ್ದು ನಮ್ಮ ಸರ್ಕಾರದ ಆಸ್ಪತ್ರೆಯಲ್ಲಿ ಅಂತ ಹೇಳ್ಕೊಂಡು ನಾನು ನಂದು ನನ್ನ ನಮ್ಮ ನನಗೇನೆ ಹುಷಾರಿಲ್ಲದೆ ಆಗಿ ನಾನು ಹಾಗೇನೆ ಆಗಿರೋದು. ಮತ್ತೆ ಹೋಗಿ ಮನೇಲಿ ಎರಡು ಮೂರು ದಿವಸ ಮಲಗಿದ್ದು, ಕಾಫಿ ತೋಟದಲ್ಲಿ ಕೆಲಸಕ್ಕೆ ಹೋಗುವಾಗ ಅವು ನಮ್ಮ ಮ್ಯಾನ್ ಓನರ್ ಓನರು ಹೇಳಿದ್ದು, ನೀನೀಗ ಹುಷಾರಾಗಿದ್ಯಮ್ಮ, ಹೋಗಿ ಮನೆ ಕೆಲಸ ಮಾಡು ಅಂತ. ನಾನು ಹೇಳಿದೆ, ನನಗೆ ಮನೆ ಕೆಲಸ ಆಗೋದಿಲ್ಲ, ನೀವು ಕೊಡೋದು ಐನೂರು ರೂಪಾಯಿ, ಐನೂರು ರೂಪಾಯಿಗಿಂತ ಸ ಜಾಸ್ತಿ ನನಗೆ ಸಾಲ ಆಗಿದೆ, ನಾನು ಬೇರೆ ಒಂದು ಎರಡು ದಿವಸ ಹೊರಗಡೆ ಹೋಗಿ ಕೆಲಸ ಮಾಡ್ತೀನಿ ಅಂದರೆ ಅವರು ಸಾಲ ತೀರಿಸಿ ಬನ್ನಿ, ಹಾಗೆಲ್ಲ ಆಗಬಾರ್ದು ನಮ್ಮ ಕರ್ನಾಟಕ ಸರ್ಕಾರ ಆಸ್ಪತ್ರೆಯಲ್ಲಿ.
ನೋವು ಶಮನ ಮಾಡಬೇಕಿದ್ದ ಸರ್ಕಾರಿ ಆಸ್ಪತ್ರೆಗಳಿಂದಲೇ ನೋವು ಅನುಭವಿಸಿದವರು ಒಬ್ಬೊಬ್ಬರಾಗಿ ಹೇಳಿಕೆ ನೀಡಲು ಆರಂಭಿಸಿದ್ದಾರೆ. ಆದರೆ ಹೊರಗೆ ಮಾತು ಬಾರದೆ ವ್ಯವಸ್ಥೆ ವಿರುದ್ಧ ಶಾಪ ಹಾಕುತ್ತಲೇ ಕುಳಿತ ಮುಗ್ಧ ಮಂದಿಯ ನೋವು ಇನ್ನೂ ಇದೆ.